Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ನಾವಿವತ್ತು ಹಲಸಿನಕಾಯಿ ಸಾರು ಮಾಡೋಣ. ಮಿಕ್ಸ್ ಕಾಳು ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆಲ್ಲ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇದೇ ಹಲಸಿನಕಾಯಿ. ನೋಡಿ, ನಾನು ತಿಂಗ್ಳುಳ್ಳಿ ಕಾಳು ಮತ್ತು ಕಡಲೆಕಾಳು ಹುರುಳಿಕಾಳು ನೆನೆ ಹಾಕಿದ್ದೆ. ತಿಂಗ್ಳುಳ್ಳಿ ಕಾಳು ಅಂದರೆ ಇದು ಬರುತ್ತೆ ನೋಡಿ, ಬೀನ್ಸ್ ಕಾಳು ಅಂತಾರಲ್ಲ ಅದೇನೆ. ನೋಡಿ, ನೆನೆಸಿದ್ದೆ ರಾತ್ರಿ ಒಣಗಿರೋ ಕಾಳನ್ನ. ನೋಡಿ, ಇದೇ ಹಲಸಿನಕಾಯಿ. ನೋಡಿ, ಎಲ್ಲ ಚೆನ್ನಾಗಿ ನೆಂದಿದೆ. ನೋಡಿ, ಇದು ಹಲಸಿನಕಾಯಲ್ಲಿ ನಾನು ಅರ್ಧ ಹಾಕ್ತೀನಿ, ಸ್ವಲ್ಪನ. ಜಾಸ್ತಿ ಜನ ಇದ್ದರೆ ಫುಲ್ ಹಾಕ್ಬೋದು. ಇದು ಅರ್ಧ ಕಾಯಿ ಸಾಕು ನಮಗೆ. ಅರ್ಧದಲ್ಲಿ ಅರ್ಧ ಸ್ವಲ್ಪ ಹಾಕ್ತೀನಿ ನೋಡಿ. ಇದು ಗುಳ್ಳು ಬದನೆಕಾಯಿ, ಊರ ಕಡೆ ಸುಂಡೆಕಾಯಿ ಅಂತಾರೆ, ಗೊತ್ತಿರುತ್ತೆ. ಇದನ್ನು ಸ್ವಲ್ಪ ಇದ್ರ ಜೊತೆ ಹಾಕ್ತೀನಿ ನೋಡಿ, ಬರೀ ಸಿಪ್ಪೆ ಮಾತ್ರ. ಈ ಬೀಜ ಎಲ್ಲ ಬಿಸಾಕಬೇಕು, ಇಲ್ಲ ಸಾರು ಕಪ್ಪಗಾಗುತ್ತೆ. ಸಿಪ್ಪೆ ಮಾತ್ರ ಹಾಕ್ತೀನಿ ನೋಡಿ. ಸ್ವಲ್ಪ ಚಟ್ನಿಗೆ ಎತ್ತಿಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಜೊತೆ ಒಂದೆರಡು ಬದನೆಕಾಯಿನೂ ಕೂಡ ಹಾಕ್ತೀನಿ ನಾನು. ನೀವು ಹಲಸಿನಕಾಯಿ ಸಾರು ಮಾಡಿಲ್ಲ ಅಂದರೆ ನೋಡಿ, ಕಾಳು ಒಂದು 3-4 ವಿಷಲ್ ಆಗಲಿ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಹಲಸಿನಕಾಯಿ ನೋಡಿ, ಇಷ್ಟೇ ನಾನು ಕಟ್ ಮಾಡಿರೋದು, ಸ್ವಲ್ಪನೇ ಸಾಕು. ನೋಡಿ, ಇದ್ರ ಜೊತೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಕುಯ್ದು ಹಾಕಿದ್ದೀನಿ ಬೇಯುವಾಗ. ನೋಡಿ, ಅದು ಸುಂಡೆಕಾಯಿ, ಕುಳ್ಳು ಬದನೆಕಾಯಿ ಅಂದ್ನಲ್ಲ, ಅದನ್ನು ಹಾಕಿದ್ದೀನಿ ನೋಡಿ. ಒಳ್ಳೆ ಘಮ ಬರ್ತಾಯಿದೆ, ಪರಿಮಳ. ನೋಡಿ, ರುಬ್ಬೋದಕ್ಕೆ 2 ಸ್ಪೂನು ಖಾರ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, 1 ಈರುಳ್ಳಿ, ಒಂದು ಇದು ಕಪ್ಪು ತೆಂಗಿನ ತುರಿ, ಒಂದು ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಇಷ್ಟು ಮಾತ್ರ ರುಬ್ಕೊಳ್ಳೋಣ. ಸ್ವಲ್ಪ ಹುಣಸೆಹಣ್ಣ ನೆನೆ ಹಾಕಿದ್ದೀನಿ ನಾನು. ನೋಡಿ, ರುಬ್ಬಿ ಆಯಿತು ಮಸಾಲೆ. ಹುಣಸೆಹಣ್ಣು ಸ್ವಲ್ಪ ನೆನೆಸಿದ್ದೀನಿ. ಹುಳಿ ಬೇಕಾದ್ರೆ ಜಾಸ್ತಿ ಹಾಕ್ರಿ, ನಮ್ಗೆ ಕಮ್ಮಿ ಒಂದು ಟೊಮೊಟೊ ಹಾಕಿರೋದ್ರಿಂದ ನಂಗೆ ಕಮ್ಮಿ ಸಾಕು ಹುಳಿ. ನೋಡಿ, ಅರ್ಧ ಬೆಂದಿದೆ ಇದು. ನೋಡಿ, ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡೋಣ ಕ್ಲೀನಾಗಿ. ಇನ್ನೊಂದು ಕುದಿ ಕುದ್ರೆ ಸಾಕು. ನಾನು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ ಕಾಳಿಗೆಲ್ಲ. ಇವಾಗ ಲಾಸ್ಟಲ್ಲೂ ಸ್ವಲ್ಪ ಕುದಿವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಸಾರೆಲ್ಲ ರೆಡಿಯಾಗಿರುತ್ತೆ. ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಅಷ್ಟೇ ಸಾಕು ಒಗ್ಗರಣೆಗೆ. ಇನ್ನೇನು ಹಾಕಿಲ್ಲ ಇದಕ್ಕೆ ನಾನು, ಬೆಳ್ಳುಳ್ಳಿ ಆಗಲಿ ಯಾವುದೂ ಹಾಕಿಲ್ಲ. ಎರಡೇ ಪದಾರ್ಥ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಕು. ಒಳ್ಳೆ ಘಮ ಬರ್ತಾಯಿದೆ ಸಾರು. ನೀವು ಮನೇಲಿ ಮಾಡಿ ಮುದ್ದೆ. ನಮ್ಮೂರ ಕಡೆ ಎಲ್ಲ ಈ ಥರ ಮಾಡ್ತಾರೆ, ಈ ಕಡೆ ಎಲ್ಲ ಮಾಡಲ್ಲ. ಈ ಕಡೆ ಕಬಾಬ್ ಮಾಡ್ತಾರೆ ಹಲಸಿನಕಾಯ್ದು. ಸಾರು ಮಾಡೋದು ಕಮ್ಮಿ. ಸಾರು ಮಾಡಿ ತಿಂದು ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ ಹಲಸಿನಕಾಯಿ ಸಾರು. ನೋಡಿ, ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ಆಗಿದೆ, ರೆಡಿಯಾಗಿತ್ತು ಸಾರು.
ನೋಡಿ, ಒಂದೇ ಕುದಿಗೆ ಎಲ್ಲ ಬೆಂದೋಗಿದೆ ನೋಡಿ. ಸಾಕು ಇಷ್ಟು ಬೆಂದರೆ. ಇನ್ನೂ ಬೆಂದೋದರೆ ಎಲ್ಲ ಕಲಸೋಗಿರುತ್ತೆ, ಚೆನ್ನಾಗಿರಲ್ಲ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಫುಲ್ ವಿಡಿಯೋ ವಾಚ್ ಮಾಡಿ, ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.